ಕೇಂದ್ರದ ನಾಯಕರಲ್ಲಿ ರಾಜ್ಯಸಭೆ ಸ್ಥಾನಕ್ಕಾಗಿ ಮನವಿ ಮಾಡಿದ್ದೆ. ಅದೃಷ್ಟವೆಂಬಂತೆ ಕೇಂದ್ರ ರಾಜ್ಯ ಸಚಿವ ಸ್ಥಾನ ನೀಡಿದ್ದಾರೆ. ನನ್ನ ಕೈಲಾದ ಅಳಿಲು ಸೇವೆ ಮಾಡುತ್ತೇನೆ. ನನ್ನ ಸ್ವಾರ್ಥಕ್ಕೆ ಸಚಿವ ಸ್ಥಾನ ದುರುಪಯೋಗ ಮಾಡಿಕೊಳ್ಳುವುದಿಲ್ಲ ಎಂದು ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ತಿಳಿಸಿದ್ದಾರೆ. ತುಮಕೂರಿನಲ್ಲಿ ಎಚ್ ಡಿ ದೇವೇಗೌಡರನ್ನು ಜಿಲ್ಲೆಯ ಉಸ್ತುವಾರಿಯಾಗಿ ಸೋಲಿಸಿದ್ದೆ. ಆದರೆ ಈ ಬಾರಿ ರಾಜ್ಯಸಭೆಗೆ ನೀನು ಬೇಡ, ಲೋಕಸಭೆಗೆ ಬಾ ಎಂದು ಜೊತೆಯಲ್ಲಿ ನಿಂತು ನನಗೆ ಆನೆ ಬಲ ನೀಡಿ ಗೆಲ್ಲಿಸಿರುವ ಗೌಡರನ್ನು ಮರೆಯುವಂತಿಲ್ಲ. ನನಗೆ ಟಿಕೆಟ್ ನೀಡುವಂತೆ ದೇವೇಗೌಡರು ನಾಲ್ಕು ಬಾರಿ, ಕುಮಾರಸ್ವಾಮಿ ಐದು ಬಾರಿ, ಯಡಿಯೂರಪ್ಪ ಎರಡು ಬಾರಿ ಹೇಳಿದರು. ನಾನು ಎರಡು ಕಡೆ ಸೋತು ಸುಮ್ಮನಾಗಿದ್ದಾಗ ಶ್ರೀಗಳು ನನಗೆ ಬಲ ನೀಡಿದರು. ಸಿದ್ಧಗಂಗಾ ಶ್ರೀಗಳ ಮಾರ್ಗದರ್ಶನ ಸಹಕಾರದಿಂದ ಒಂದು ಪಾಯಿಂಟ್ ಐವತ್ತು ಲಕ್ಷ ಅಂತರದ ಗೆಲುವು ಸಾಧ್ಯವಾಯಿತು. ಗುರುವನ್ನು ನಂಬಿದರೆ ಎಂದೂ ಅನ್ಯಾಯವಾಗುವುದಿಲ್ಲ ಎಂಬುದಕ್ಕೆ ನಾನೇ ಉದಾಹರಣೆ ಎಂದರು. ಇನ್ನು ವೀರಶೈವರಲ್ಲಿ ಅನೇಕ ಜನರು ಬಡವರಿದ್ದಾರೆ. ಕಾಡಗೊಲ್ಲರು, ಕುಂಚಿಟಿಗ ಒಕ್ಕಲಿಗರು, ಹಳ್ಳಿಕಾರ ಸಮಾಜ ಸೇರಿದಂತೆ ಸಣ್ಣಪುಟ್ಟ ಸಮುದಾಯಗಳು ಸಂಕಷ್ಟದಲ್ಲಿವೆ. ಅವರಿಗೆ ಸೇವೆ ಮಾಡಿ ಶಕ್ತಿ ನೀಡುವ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಮತ್ತು ಭಾಷೆಯ ಸಮಸ್ಯೆ ಇದೆ, ಈತ ಏನು ಮಾಡುತ್ತಾನೆ ಎಂದು ಕೆಲವರು ಟೀಕೆ ಮಾಡಿದರು. ಆದರೆ ನಾನು ಮಾಡಿದ ಕೆಲಸ ನೋಡಿ ಭಾಷೆಗಿಂತ ನಿಮ್ಮ ಕೆಲಸದ ಮೇಲಿನ ಬದ್ಧತೆ ಮುಖ್ಯ ಎಂದು ಸಚಿವರು ಸಂತೋಷ ವ್ಯಕ್ತಪಡಿಸಿದರು. ಇನ್ನು ನರೇಂದ್ರ ಮೋದಿಯವರ ಜೊತೆ ಕೆಲಸ ಮಾಡುವ ಅವಕಾಶ ಸಿಕ್ಕಿರುವುದು ಜೀವನದ ಪುಣ್ಯದ ಕ್ಷಣ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಬಸವಣ್ಣ ದೇವರ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ ಮಾತನಾಡಿ, ವಿ ಸೋಮಣ್ಣನವರು ಕೇಂದ್ರ ಸಚಿವರಾಗಿರುವುದು ಸಂತೋಷದ ಸಂಗತಿ. ಗುರುಗಳ ಬಗ್ಗೆ ಅಪಾರ ಗೌರವ ನೀಡುವ ಜೊತೆ ಸ್ವಾರ್ಥವಿಲ್ಲದ ಸೇವೆ ಮಾಡುವ ವಿಶೇಷ ವ್ಯಕ್ತಿಯಾಗಿದ್ದಾರೆ. ಮಠಗಳ ಬಗ್ಗೆ ಹೆಚ್ಚು ಅಭಿಮಾನವಿರುವ ಸೋಮಣ್ಣವರು ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ಸೇವೆ ಮಾಡಲಿ ಎಂದು ತಿಳಿಸಿದರು. ಮಠಕ್ಕೆ ಭೇಟಿ ನೀಡಿದ ಕೇಂದ್ರ ರಾಜ್ಯ ಸಚಿವ ಸೋಮಣ್ಣವರು ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ ಸೇರಿದಂತೆ ಸಮಾರಂಭದಲ್ಲಿ ಭಾಗವಹಿಸಿದ ಶ್ರೀಗಳನ್ನು ಸನ್ಮಾನಿಸಿ ಧನ್ಯವಾದ ಅರ್ಪಿಸಿದರು. ಆನಂತರ ಬಸವಣ್ಣ ದೇವರ ಮಠದ ವತಿಯಿಂದ ಸೋಮಣ್ಣವರಿಗೆ ಅಭಿನಂದನೆ ಸಲ್ಲಿಸಿ ಶ್ರೀಗಳು ಆಶೀರ್ವಾದ ಮಾಡಿದರು.